ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ, ಬನ್ನಿ ಇವತ್ತಿನ ವಿಡಿಯೋ ಬಂದುಬಿಟ್ಟು ಒಂದು ಮನೆ ಅಟ್ರ್ಯಾಕ್ಟಿವ್ ಅಂತಲೇ ಹೇಳ್ಬೋದು. ನಾವು ಒಂದು ನಮ್ಮ ಒಂದು ಇಷ್ಟಾರ್ಥವನ್ನು, ಕೋರಿಕೆಯನ್ನು ಯಾವ ರೀತಿ ನಾವು ಅದನ್ನ ಒಂದು ಈಡೇರಿಸ್ಕೋಬೇಕು, ನಮಗೆ ಒಂದು ಹಣದ ಬರುವಂತಹ ಅರಿವು ಅಂದರೆ ನಮ್ಮ ಒಂದು ಧನಾಕರ್ಷಣೆಯನ್ನು ಯಾವ ರೀತಿ ಮಾಡ್ಕೋಬೇಕು ಅನ್ನೋದನ್ನು ನೋಡೋಣ ಸ್ನೇಹಿತರೆ. ಸೊ 786 ಅಂತ ನೀವೆಲ್ಲರೂ ಸಹ ಕೇಳೇ ಕೇಳಿರ್ತೀರ. 786 ಅನ್ನುವಂಥದ್ದು ಒಂದು ಅದೃಷ್ಟ ಬದಲಾವಣೆ ಮಾಡುವಂತಹ ಒಂದು ಏಂಜಲ್ ನಂಬರ್ ಅಂತ ಹೇಳ್ತಾರೆ. ಈ ಒಂದು ನಂಬರ್ನ ನಾವು ಅಳವಡಿಸ್ಕೊಂಡ್ರೆ ಒಂದು ನಮ್ಮ ಒಂದು ಏನು ಹೇಳ್ತೀವಿ, ನಮ್ಮ ಒಂದು ಲೈಫ್ ಸ್ಟೈಲು, ಜೀವನನೇ ಬದಲಾವಣೆ ಆಗುತ್ತೆ ಅಂತ ಹೇಳ್ಬೋದು. ನಾವು ಏನು ಅಂದ್ಕೊಂಡಿರ್ತೀವೋ ಅದನ್ನು ನಾವು ಆರಾಮಾಗಿ ಸಾಧನೆಯನ್ನು ಮಾಡ್ಕೋಬೋದು, ಅದನ್ನು ನೆರವೇರಿಸ್ಕೋಬೋದು. ಹೌದು, ಇದು ಸತ್ಯ. ನೀವು ಸಹ ಒಂದು ಟ್ರೈ ಮಾಡಿ ನೋಡಿ. ನೀವು ಏನಂದರೆ ಈ 786 ಅನ್ನುವಂಥ ನಂಬರನ್ನು ನಾವು ಏನು ಅಂದರೆ ನಮ್ಮ ಕೋರಿಕೆ ಏನೇ ಆಗಿರ್ಬೋದು, ಒಂದು ಸಾಲ ತೀರಿಸ್ಬೇಕು ಅನ್ನೋದಾಗಿರ್ಬೋದು, ಹಣ ಬರಬೇಕು ಅನ್ನುವಂಥದ್ದಾಗಿರ್ಬೋದು, ಅಥವಾ ಒಂದು ಸೈಟ್ ತೊಗೋಬೇಕು ಅಂತ ಆಗಿರ್ಬೋದು, ಅಥವಾ ಒಂದು ಚೆನ್ನಾಗಿ ಒಂದು ಏನು ಹೇಳ್ತೀವಿ, ನನ್ನ ಮಗ ಚೆನ್ನಾಗಿ ಎಜುಕೇಷನ್ ಮಾಡಬೇಕು ಅನ್ನುವಂಥದ್ದಾಗಿರ್ಬೋದು, ಏನೇ ಆಗಿರ್ಬೋದು, ನಮ್ಮ ಕೋರಿಕೆಯನ್ನು ನಮ್ಮ ಮನಸ್ಸಿನಲ್ಲಿ ಹೇಳ್ಕೊಂಡು ಈ 786 ಅನ್ನುವಂಥ ನಂಬರನ್ನು ನಾವು ಬರ್ಕೊಂಡು ಈ ರೀತಿಯಲ್ಲಿ ಅಂದರೆ 11 ಸಾರಿ ಒಂದು ಬುಕ್ಕನ್ನು ತಗೊಳ್ಳಿ ನೀವು. ಅದಕ್ಕಾಗಿ ಪ್ರತಿದಿನವೂ ಅಂದರೆ ಒಂದು ದಿನ ಒಂದು ಥರದ್ನೇ ಬರಿಬೇಕಾಗುತ್ತೆ. ಪ್ರತಿದಿನ ಬದಲಾವಣೆಯನ್ನು ಮಾಡಬೇಡಿ. ಒಂದು ಅಂದರೆ 11 ದಿನ ತನಕನೂ ಅಂದರೆ ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಒಂದು ಹಣ ಬರಬೇಕು ನಮಗೆ, ಅಂದರೆ ಇಷ್ಟೇ ಹಣ ಬರಬೇಕಂದ್ರೆ ಒಂದು 50,000 ಹಣ ಬರಬೇಕು ಅನ್ನೋದು, ಅಂದರೆ ಇಷ್ಟೇ ಕನ್ಫರ್ಮಾಗಿರಬೇಕು. 20,000 ಬರಬೇಕು ಅಥವಾ ಒಂದು 10,000 ಹಣ ಬರಬೇಕು ನಮಗೆ ಅನ್ನೋದನ್ನು ಹೇಳ್ಕೊಂಡ್ಬಿಟ್ಟು 11 ಸಾರಿ ಪ್ರತಿದಿನವೂ ಅದನ್ನೇ ಬರೀಬೇಕು. ಅಂದರೆ ಪ್ರತಿದಿನವೂ ಸಹ ಚೇಂಜ್ ಮಾಡ್ತಾ ಹೋಗಬೇಡಿ, 11 ದಿನ ಇದನ್ನೇ ಬರೀತಾ ಬನ್ನಿ. ಸೊ ಇದು ಅನ್ನುವಂಥದ್ದು ಒಂದು ಅದೃಷ್ಟ ಬದಲಾವಣೆ ಅಂತ ಒಂದು ಬದಲಾವಣೆಯನ್ನು ನಾವು ಕಾಣ್ಬೋದು. 7 ಅನ್ನುವಂಥದ್ದು ಕೇತು ಗ್ರಹದ ಸಂಕೇತ, ಇದು ಒಂದು ಶ್ರೀಮಂತಿಕೆಯನ್ನು, ಗೌರವವನ್ನು ಕೊಡುತ್ತದೆ. 8 ಅನ್ನುವಂಥದ್ದು ಶನಿ ಗ್ರಹ, ಅದು ಒಂದು ನಮ್ಮ ಒಂದು ಪೂರ್ಣ ಆರೋಗ್ಯ, ಆಯುಷ್ಯನ ಕೊಡುತ್ತದೆ. 6 ಅನ್ನುವಂಥದ್ದು ಶುಕ್ರನ ಪ್ರತಿನಿಧಿಸುತ್ತದೆ. ಒಂದು ಶುಕ್ರ ಗ್ರಹ ಅಂತ ಅಂದ್ರೆ ಒಂದು ಆಡಂಬರ, ಐಶ್ವರ್ಯ ಅಂತ ಹೇಳ್ಬೋದು. ಪ್ರತಿನಿತ್ಯನೂ ಸಹ ಒಂದು ಶುಭ ಸೂಚನೆಯನ್ನು ಮಾಡುತ್ತದೆ 786 ಅನ್ನುವಂಥದ್ದು. ಸೊ ಈ 1 + 5 ಅಂದರೆ 6 ಆಗುತ್ತೆ. ಸೊ ಈ ರೀತಿಯಾಗಿ ನಾವು ಈ ಒಂದು ಏಂಜಲ್ ನಂಬರ್ನ ನಾವು ಈ ರೀತಿಯಲ್ಲಿ ಬರ್ಕೊಂಡು, ಅದೇ ರೀತಿಯಾಗಿ ನಮ್ಮ ಒಂದು ಪರ್ಸನ್ನು ನಾವು ಯಾವ ಕಲರಿನ ಪರ್ಸನ್ನು ತಗೋಬೇಕು ಅಂದರೆ ನೋಡಿ, ಯಾವಾಗಲೂ ಅಷ್ಟೇ ಪರ್ಪಲ್ ಕಲರು ಅಥವಾ ವೈಟ್ ಕಲರು ಅಥವಾ ರೆಡ್ ಕಲರ್ದು ಪರ್ಸನ್ನು ಯೂಸ್ ಮಾಡಿ ನೀವು. ಆಮೇಲೆ ಈ ರೀತಿ ವೈಟ್ ಕಲರ್ದು ಸಹ ಯೂಸ್ ಮಾಡ್ಬೋದು. ಈ ಒಂದು ಪರ್ಸಲ್ಲಿ ನಾವು ಈ ಒಂದು 3 ವಸ್ತುಗಳನ್ನು ಇಟ್ಕೊಂಡ್ರೆ ನೀವೇ ಆಶ್ಚರ್ಯ ಪಡ್ತೀರ, ನಾವು ಅಂದ್ಕೊಂಡಿರುವಂಥದ್ದು ನೆರವೇರುತ್ತೆ. ನಮ್ಮ ಒಂದು ಅಂದರೆ ಹಣಕಾಸಿನ ಸಮಸ್ಯೆ ಅನ್ನುವಂಥದ್ದು ನಿವಾರಣೆಯಾಗುತ್ತೆ ಅಂತ ಹೇಳ್ಬೋದು. ಈ ಒಂದು ಪರ್ಸಿನಲ್ಲಿ ಈ ಮೂರು ವಸ್ತುಗಳನ್ನ ಇರಿಸ್ಕೊಳ್ಳಿ ನೀವು. ಈ ನಂಬರನ್ನು ಫಾಲೋ ಮಾಡ್ತಾ ಈ ಒಂದು ಮೂರು ವಸ್ತುಗಳನ್ನ ಇರಿಸ್ಕೊಳ್ಳಿ, ನೀವೇ ಒಂದು ಆಶ್ಚರ್ಯ ಪಡ್ತೀರಾ ಅಂತ ಹೇಳ್ಬೋದು. ಈ ಒಂದು ಪರ್ಸಲ್ಲಿ ಒಂದು ಹಣವನ್ನು ಇಡ್ತಾ ಬನ್ನಿ. ಅಂದರೆ ಡೈಲಿ ಯೂಸಿಗೆ ಖರ್ಚು ಮಾಡುವಂಥದ್ದನ್ನೆಲ್ಲ ಇಡಬೇಡಿ, ಕೂಡಿಡುವಂಥದ್ದನ್ನು ಒಂದು ಸ್ವಲ್ಪ ಮಿಕ್ಕಿರುವಂಥದ್ದನ್ನ ಇದರಲ್ಲಿ ಇಡ್ತಾ ಬನ್ನಿ. ಈ ನೋಟುಗಳನ್ನು ನಾನು ಯಾವುದೇ ಕಾರಣಕ್ಕೂ ತುಂಬ ದಿನ ಆಯಿತು ಇದರಲ್ಲಿ ನಾನು ಇಡ್ತಾ ಬಂದು, ಅಂದರೆ ಯಾವ ನಂಬರ್ ಅಂದರೆ ಅದೇ ಸ್ನೇಹಿತರೆ, ಇದ್ರ ಬಗ್ಗೆನೇ ಒಂದು ವಿಡಿಯೋನ ಶೇರ್ ಮಾಡ್ತೀನಿ ನೋಡಿ. 555, 444, 888 ಅನ್ನುವಂಥ ನಂಬರ್ಗಳಿರುವಂಥ ನೋಟುಗಳು ಸಿಕ್ಕಿರುವಂಥವನ್ನೆಲ್ಲವನ್ನು ಸಹ ನಾನು ಜೋಡಿಸಿ ಇದ್ರೊಳಗಡೆ ಇಟ್ಟಿದ್ದೀನಿ ನಾನು. ಇದ್ರ ಬಗ್ಗೆ ಇನ್ನೊಂದು ವಿಡಿಯೋನ ಶೇರ್ ಮಾಡ್ತೀನಿ ನಾನು. ಸೊ ಇದ್ರ ಜೊತೆಗೆ ನಾವು ನಮ್ಮ ಒಂದು ಹಣ ಧನಾಕರ್ಷಣೆ ಆಗಬೇಕು ಅಂದರೆ ಈ ಮೂರು ವಸ್ತುಗಳನ್ನ ಇಡಬೇಕಾಗುತ್ತೆ. ಇಟ್ಬಿಟ್ಟು ಪ್ರತಿನಿತ್ಯ, ಆಮೇಲೆ ನಾನು ಹೇಳಿದೆ ನೋಡಿ 7 8 6 ಯಾವ ಸಮಯದಲ್ಲಿ ಬರಿಬೇಕು ಅಂದರೆ ಬೆಳಗಿನ ಜಾವ ಒಂದು 5ರಿಂದ 6 ಗಂಟೆ ಒಳಗೆ ಬರಿತಾ ಬನ್ನಿ. ಅಥವಾ ಎಲ್ಲ ದೇವ್ರ ಪೂಜೆ ಎಲ್ಲ ಏನೋ ಮಾಡಿ ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಬರಿತಾ ಬನ್ನಿ. ಆಮೇಲೆ ನೋಡಿ ಈ ಪರ್ಸ್ ಒಳಗಡೆ ನೋಡಿ ಈ ಒಂದು ಏನು ಹೇಳ್ತೀವಿ ಪಲಾವ್ ಎಲೆ ಅಂತ ಏನು ಹೇಳ್ತೀವಿ, ಬೇ ಲೀಫ್ ಅಂತ ಏನು ಹೇಳ್ತೀವಿ, ಇದಂತೂ ಅದೃಷ್ಟ ತರುವಂತಹ ಒಂದು ಇದರಲ್ಲಿ ಒಂದು ಬರೆದು ಬಿಟ್ಟರೆ ನೀವೇ ಆಶ್ಚರ್ಯ ಪಡ್ತೀರಾ ಅಂತ ಹೇಳ್ಬೋದು ನೋಡಿ. ಈ ರೀತಿಯಲ್ಲಿ 786 ಅಂತಂದು ಹೇಳ್ಬಿಟ್ಟು ರೆಡ್ ಕಲರ್ ಸ್ಕೆಚ್ ಪೆನ್ನಲ್ಲೇ ಬರೀರಿ ನೀವು, ರೆಡ್ ಕಲರಲ್ಲೇ ಬರೀರಿ ನೀವು. ಬೇರೆ ಯಾವುದೇ ಕಲರ್ ಅಂದರೆ ಗ್ರೀನು ಅಥವಾ ರೆಡ್ಡನ್ನು ಯೂಸ್ ಮಾಡ್ಬೋದು. ನಾನು ರೆಡ್ ಕಲರಲ್ಲಿ ಬರೆದಿದ್ದೀನಿ ನೋಡಿ, 786 ಅಂತ ಬರೆದು ಪರ್ಸ್ ಒಳಗಡೆ ಇಡಿ. ಆಮೇಲೆ ಹಾಗೆಯೇ ಇದ್ರ ಜೊತೆಗೆ ಇನ್ನೆರಡು ವಸ್ತುಗಳನ್ನು ಸಹ ಇಟ್ಟು ನೋಡಿ ನೀವು, ನೀವೇ ಆಶ್ಚರ್ಯ ಪಡ್ತೀರಾ ಅಂತ ಹೇಳ್ಬೋದು. ನಿಮ್ಮ ಸಮಸ್ಯೆಗಳು ಕಡಿಮೆ ಆಗ್ತಾ ಬರ್ತವೆ. ಯಾವುದೇ ಮಾಡಿದ್ರೂ ಸಹ ಅಷ್ಟೇ ಒಂದು ನಂಬಿಕೆಯಿಂದ, ಒಂದು ಆಗುತ್ತೆ ಅನ್ನೋ ನಂಬಿಕೆಯಿಂದ ಮಾಡಿ ನೋಡಿ. ಏನು ಬಾರಿ ನಂಬರ್ ಬರೋ ತಕ್ಷಣ ಆಗಿಬಿಡುತ್ತೋ, ಈ ನೋಟ್ಗಳನ್ನ ಇಟ್ಕೊಂಡ ತಕ್ಷಣ ಆಗಿಬಿಡುತ್ತೋ ಅನ್ನುವಂಥ ಮನಸ್ಥಿತಿ ಬೇಡ. ಆಗಲಿ, ಹಾಗೇ ಆಗುತ್ತೆ, ನಮ್ಮ ಕೋರಿಕೆಗಳು ನೆರವೇರಲಿ, ನೆರವೇರುತ್ತೆ, ನೋಡೋಣ, ಎಲ್ಲದನ್ನು ಮಾಡಿದ್ದೀವಿ, ಇದು ಒಂದನ್ನು ಮಾಡೋಣ ಅಂತಂದು ಹೇಳ್ಬಿಟ್ಟು 11 ದಿನ ಒಂದು ಶ್ರದ್ಧೆಯಿಂದ, ಭಕ್ತಿಯಿಂದ, ನಂಬಿಕೆಯಿಂದ ಮಾಡಿ ನೋಡಿ, ನೀವೇ ಆಶ್ಚರ್ಯ ಪಡ್ತೀರಾ. ಹೌದು ನೋಡಿ, 6 ಲವಂಗ 2 ಏಲಕ್ಕಿಯನ್ನು ಇದರೊಳಗಡೆ ಇಡಬೇಕು. 6 ಲವಂಗ 2 ಏಲಕ್ಕಿ ಜೊತೆಗೆ ಒಂದು ಪಲಾವ್ ಎಲೆಗೆ ನಾವು 786 ಅನ್ನುವಂಥ ಏಂಜಲ್ ನಂಬರ್ನ ಬರೆದ್ಬಿಟ್ಟು ನಮ್ಮ ಪರ್ಸ್ ಒಳಗಡೆ ಯಾವಾಗಲೂ ಇರಿಸ್ಕೋಬೇಕು. ಹಾಗೆ ಅದ್ರ ಜೊತೆಗೆ ಒಂದು ಸ್ವಲ್ಪ ಹಣವನ್ನು ನಾವು ಇಡ್ತಾ ಸೇರಿಸ್ತಾ ಬರಬೇಕು, ಖರ್ಚು ಮಾಡಬಾರ್ದು. ಎಷ್ಟೇ ಆಗಿರಲಿ, 1 ರೂಪಾಯಿ ಆಗಿರಲಿ, 2 ರೂಪಾಯಿ ಆಗಿರಲಿ, 5 ರೂಪಾಯಿ, 10 ರೂಪಾಯಿ ಎಷ್ಟೇ ಇರಲಿ, ಹಣವನ್ನು ಸೇರಿಸ್ತಾ ಬರಬೇಕು. ಈ ರೀತಿ ಮಾಡ್ತಾ ಬನ್ನಿ ನೋಡಿ, ನಿಮ್ಮ ಕೋರಿಕೆಗಳು ಖಂಡಿತವಾಗಿಯೂ ನೆರವೇರ್ತವೆ ಸ್ನೇಹಿತರೆ. ಏನೇ ಮಾಡಿದರೂ ಸಹ ನಾವು ಒಂದು ನಂಬಿಕೆಯಿಂದ ಮಾಡಬೇಕು. ಹಾಗೆಯೇ ಬಂದುಬಿಟ್ಟು ಇದನ್ನು ಮಾಡುವಾಗ ನಾನು ಹೇಳ್ದೆ ನೋಡಿ, ಬೆಳಗಿನ ಜಾವ 5ರಿಂದ 6 ಗಂಟೆ ಒಳಗಡೆ ಮಾಡಿ, ಸ್ನಾನ ಮಾಡಿ, ಪೂಜೆ ಮಾಡಿ, ನಂತರ ಇದನ್ನು ಈ ಒಂದು ಬುಕ್ಕಲ್ಲಿ ಅಂದರೆ ಪ್ರತಿದಿನವೂ ಒಂದೇ ಒಂದು ನಿಮ್ಮ ಒಂದು ಕೋರಿಕೆ ಆಗಿರಬೇಕು. 10,000 ಬರಬೇಕು ಅಥವಾ ಸಾಲ ತೀರಿಸ್ಬೇಕು, ನಮಗೇನೋ ಒಂದು ಸಿಗಬೇಕು ಅನ್ನುವಂಥದ್ದನ್ನ 11 ದಿನ ಪ್ರತಿದಿನವೂ ಬರಿತಾ ಬನ್ನಿ. ಆ ಬುಕ್ಕನ್ನು ದೇವ್ರ ಮನೆಯಲ್ಲೇ ಇಟ್ಬಿಡಿ. ನೀವು ಹೊರಗಡೆ ಎಲ್ಲಿನೂ ಸಹ ತೊಗೊಂಡು ಬರೋದಕ್ಕೆ ಹೋಗ್ಬೇಡಿ, ದೇವ್ರ ಮನೆಯಲ್ಲೇ ಇಟ್ಟು ಬರೀರಿ. ಅಥವಾ ನಮಗೆ ಬೆಳಗಿನ ಜಾವ ಮಾಡೋದಕ್ಕೆ ಆಗೋದಿಲ್ಲ ಅನ್ನುವಂಥವ್ರಿಗೂ ಇನ್ನೊಂದು ಆಪ್ಷನ್ ಇದೆ. ಏನು ಅಂತಂದರೆ ಸಂಜೆ ಟೈಮಲ್ಲಿ ಗೋಧೂಳಿ ಲಗ್ನದಲ್ಲಿನೂ ಸಹ ಬರೀಬಹುದು. ಸಂಜೆ ಎಲ್ಲನೂ ಸಹ ದೀಪ ಎಲ್ಲ ಹಚ್ತೀವಿ ನೋಡಿ, ಪ್ರತಿದಿನವೂ ಸಹ ನಾವು ದೇವ್ರ ಮನೆಯಲ್ಲಿ ದೀಪ ಹಚ್ಚಿದ ಮೇಲೆ ಒಂದು 5ರಿಂದ 6 ಗಂಟೆ, 6:30, 6, 6:30 ಒಳಗಡೆ ಅಂದರೆ ಗೋಧೂಳಿ ಸಮಯದಲ್ಲಿ ಇದನ್ನು ಮಾಡ್ತಾ ಬನ್ನಿ, ಬರೀತಾ ಬನ್ನಿ, ನೀವೇ ಆಶ್ಚರ್ಯ ಪಡ್ತೀರಾ ಅಂತ ಹೇಳ್ಬೋದು. ನಿಮ್ಮ ಕೋರಿಕೆ ಏನೇ ಇದ್ದರೂ ಸಹ 11 ದಿನದಲ್ಲಿ ನೆರವೇರುತ್ತೆ ಸ್ನೇಹಿತರೆ. ನೀವು ಮಾಡಿ ನೋಡಿ, ನೀವು ಕಮೆಂಟಲ್ಲಿ ನನಗೆ ತಿಳಿಸಿ. ಇದಂತೂ ಒಳ್ಳೆಯ ಒಂದು ಪವರ್ಫುಲ್ ಆಗಿರುವಂಥ ಅದೃಷ್ಟ ಬದಲಾವಣೆ ಮಾಡುವಂತಹ ಒಂದು ಏಂಜಲ್ ನಂಬರ್ ಇದು. ಅದೇ ರೀತಿಯಲ್ಲಿ ನೋಟುಗಳಲ್ಲಿನೂ ಸಹ ಸಿಕ್ಕರೆ ಈ ನಂಬರನ್ನು ದಯವಿಟ್ಟು ನೀವು ಯಾರಿಗೂ ಕೊಡೋದಕ್ಕೆ ಹೋಗ್ಬೇಡಿ, ಜೋಪಾನವಾಗಿ ನಿಮ್ಮ ಹತ್ರನೇ ಇಟ್ಕೊಳ್ಳಿ. ಅದ್ರ ಬಗ್ಗೆ ಒಂದು ವಿಡಿಯೋವನ್ನು ಮಾಡ್ತೀನಿ ನಾನು. ನೋಟ್ ಸಿಕ್ಕರೆ 786 ಅನ್ನುವಂಥ ನಂಬರ್ ಸಿಕ್ಕರೆ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತೀನಿ. ಸೊ ಇವತ್ತಿನ ವಿಡಿಯೋ ಬಂದುಬಿಟ್ಟು ನಾವು ನಮ್ಮ ಪರ್ಸಲ್ಲಿ ಏನನ್ನು ಇಡಬೇಕು, ಹಾಗೆ ಈ ಒಂದು ನಂಬರನ್ನು ಬರೆದ್ರೆ ಏನೆಲ್ಲ ಆಗುತ್ತೆ ಅನ್ನೋದ್ರ ಬಗ್ಗೆ ಆಗಿತ್ತು ಸ್ನೇಹಿತರೆ. ನೀವು ಸಹ ಮಾಡಿ ನೋಡಿ. ಸೊ ನಿಮ್ಮ ಕೋರಿಕೆಯನ್ನು ಈಡೇರಿಸ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಸೊ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಹೊಸ್ದಾಗಿ ನೋಡ್ತಾ ಇರುವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರುವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಮತ್ತೊಮ್ಮೆ ಧನ್ಯವಾದಗಳು ಸ್ನೇಹಿತರೆ.